ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೇಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನು ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಿಗೆ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೂ ವಂದಿಸುತ್ತಾ ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು ಹದಿನೆಂಟನೆಯ ನುಡಿಯ ಮುಂದುವರಿದ ಪಾದದ ಅರ್ಥಚಿಂತನೆಯನ್ನು ಯಥಾಮತಿಯಾಗಿ ನೋಡಿಕೊಂಡು ಬರೋಣ. ಮೂಜಗದೊಳಗಿಹ ಭೂಜಲ ಖೇಚರ ಈ ಜೀವರೊಳು ಮಹೌಜಸನ ಸೋಜಿಗ ಬಹುವಿಧ ನೈಜ ವಿಭೂತಿಯ ಪೂಜಿಸಿ ತನು ದಿನ ರಾಜಿಸುತ್ತಿಪ್ಪುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಭಗವಂತನ ಗುಣಗಳನ್ನು ತಿಳಿದು ಅರಿತು ಭಗವಂತನನ್ನು ಸ್ತುತಿಸಬೇಕು. ಇದೇ ಬಾಳಿದುದಕ್ಕೆ ಫಲ. ನಮ್ಮ ಜೀವನಕ್ಕೆ ಒಂದು ಫಲ, ಆಮುಷ್ಮಿಕ ಫಲ ಸಿಗಬೇಕು ಅನ್ನೋದಾದರೆ ಶ್ರೀಹರಿಯ ಗುಣಚಿಂತನೆಗಳನ್ನು ತಿಳಿದುಕೊಂಡು ಪೂಜಿಸಬೇಕು, ಆರಾಧಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಹದಿನೆಂಟನೆಯ ನುಡಿಯಲ್ಲಿಯೂ ಮೂಜಗದೊಳಗಿಹ ಭೂ ಜಲ ಖೇಚರ, ನಿನ್ನೆ ದಿನ ನೋಡಿಕೊಂಡು ಬಂದವು. ಮೂಜಗದೊಳಗಿಹ, ಮೂರು ಜಗ ಅಂತ ಅಲ್ಲ, ಅದನ್ನು ಸುಮ್ಮನೆ ಸೂಚನೆ ಮಾಡೋಕ್ಕೆ ಹೇಳ್ತಾ ಇದ್ದಾರೆ ಅಷ್ಟೇನೆ ಹೊರತಾಗಿ ಇಡೀ ಹದಿನಾಲ್ಕು ಲೋಕಗಳನ್ನೆಲ್ಲವನ್ನ ವ್ಯಾಪಿಸಿರ್ತಕ್ಕಂತಹ ಎಲ್ಲ ಚರಾಚರ ವಸ್ತುಗಳಲ್ಲಿಯೂ ಕೂಡ ಭಗವಂತನ ವ್ಯಾಪ್ತತ್ವವಿದೆ ಎನ್ನುವಂತಹ ಚಿಂತನೆ ನಮಗೆ ಬೇಕು ಅನ್ನೋದಕ್ಕಾಗಿ ಮೂಜಗದೊಳಗಿಹ ಭೂಜಲ ಖೇಚರ ಈ ಜೀವರೊಳು ಮಹೌಜಸನ, ಪ್ರತಿಯೊಂದು ಜೀವಿಗಳಲ್ಲಿಯೂ ಕೂಡ ಭಗವಂತನ ಇರಿವು ಇರವು ಇದೆ ಅನ್ನುವಂತಹ ಚಿಂತನೆಯನ್ನು ನಾವು ಮಾಡಬೇಕಾಗಿದೆ. ಇಲ್ಲಿ ಈ ಅನಂತಾನಂತ ಗುಣ ಪರಿಪೂರ್ಣನಾಗಿರ್ತಕ್ಕಂತಹ ಶ್ರೀಹರಿ ಅನಂತಾನಂತ ಜೀವರಾಶಿಗಳಲ್ಲಿ ಇದ್ದಾರೆ ಅನ್ನುವುದಕ್ಕಾಗಿ ಇಲ್ಲಿ ತೋರಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ದಾಸಾರ್ಯರು. ಭಗವಂತ ದೇವತೆಗಳಲ್ಲಿ ಮಾತ್ರ ಅವರ ಅಂತರ್ಯಾಮಿಯಾಗಿ ಇದ್ದುಕೊಂಡು ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ ಅಂತ ಹೇಳೋದನ್ನ ನೋಡಿದ್ವು. ಆದರೆ ಭಗವಂತ ದೇವತೆಗಳ ಪಕ್ಷಪಾತಿಯೇ ಅನ್ನುವಂತಹ ಸಂದೇಹ ಬಂದರೆ ಅದಕ್ಕೆ ಉತ್ತರವಾಗಿ ಈ ನುಡಿಯಲ್ಲಿ ದಾಸಾರ್ಯರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಜೀವಿಗಳಲ್ಲಿಯೂ ಕೂಡ ಭಗವಂತನ ವ್ಯಾಪ್ತತ್ವವಿದೆ, ವಿಭೂತಿ ಇದೆ ಅಂತ. ಅದಕ್ಕಾಗಿಯೇ ಶ್ರೀ ದಾಸಾರ್ಯರು ಶ್ರೀ ಹರಿಕಥಾಮೃತ ಸಾರದಲ್ಲಿ ವಿಭೂತಿ ಸಂಧಿ ಎನ್ನುವಂತಹ ಒಂದು ಸಪರೇಟ್ ಆದ ಒಂದು ಬೇರೆಯಾದ ಸಂಧಿಯನ್ನೇ ಅಲ್ಲಿ ಹೇಳಿದ್ದಾರೆ, ಸಂಧಿಯಲ್ಲಿ ಹೇಳ್ತಾ ಇದ್ದಾರೆ. ಶ್ರೀಹರಿಯ ವಿಭೂತಿ ರೂಪಗಳ ಸ್ಥಳಗಳನ್ನು ಕೂಡ ಅಲ್ಲಿ ತಿಳಿಸ್ತಾ ಇದ್ದಾರೆ. ಜಲಧರಾಗಸದೊಳಗೆ ಚರಿಸುವ ಹಲವು ಜೀವರ ನಿರ್ಮಿಸಿಹ ನದರೊಳು ಸಜಾತಿ ವಿಜಾತಿ ಸಾಧಾರಣ ವಿಶೇಷಗಳ ತಿಳಿದು ತತ್ತ ಸ್ಥಾನದೊಳು ವೆಗ್ಗಳಿಸಿ ಹಬ್ಬಿದ ಮನದಿ ಪೂಜಿಸು ಅಲವ ವ್ಯಾಪ್ತನ ಪೂಜಿಸು ತಲವ ವ್ಯಾಪ್ತನ ರೂಪಗಳ ನೋಡುತ್ತಲಿ ಹಿಗ್ಗುವುದು. ಇಲ್ಲಿ ಕೂಡ ಅದೇ ಶಬ್ದಗಳನ್ನೇ ಬಳಸ್ತಾ ಇದ್ದಾರೆ ದಾಸಾರ್ಯರು. ಜಲಧರ ಆಗಸದೊಳಗೆ, ಭೂ ಜಲ ನೀರಿನಲ್ಲಿ ಇರ್ತಕ್ಕಂತಹ ಜೀವಿಗಳು, ಧರೆ ಈ ಭೂಮಿಯ ಮೇಲೆ ಇರ್ತಕ್ಕಂತಹ ಜೀವಿಗಳು, ಆಗಸ ಖೇಚರ, ಈ ರೀತಿಯಾಗಿ ಮೂರು ವಿಧದ ಜೀವಿಗಳಲ್ಲಿ ಮೂರು ವಿಧದ ಸ್ಥಳಗಳಲ್ಲಿ ಚರಿಸುವ ಚಲಿಸ್ತಕ್ಕಂತಹ ಹಲವು ಜೀವರ ನಿರ್ಮಿಸಿಹ, ಹೀಗೆ ಭಗವಂತ ನಿರ್ಮಾಣ ಮಾಡಿದ್ದಾರೆ. ಅದರೊಳು ಸಜಾತಿ ವಿಜಾತಿ ಸಾಧಾರಣ ವಿಶೇಷಗಳ, ಈ ರೀತಿಯಾಗಿ ವಿವಿಧ ವಿಭೂತಿ ರೂಪಗಳನ್ನ ಚಿಂತನೆ ಮಾಡ್ತಾ ಇದ್ದಾರೆ ಇಲ್ಲಿ ದಾಸಾರ್ಯರು. ತಿಳಿದು ಈ ರೀತಿಯಾಗಿ ಅರಿತುಕೊಂಡು ತತ್ತತ್ ಸ್ಥಾನದಳು ಆಯಾ ಸ್ಥಾನದಲ್ಲಿ ವೆಗ್ಗಳಿಸಿ ಹಬ್ಬಿದ ಮನದಿ ಪೂಜಿಸು ಅಂತ. ಈ ಈ ಎಲ್ಲ ಸ್ಥಾನದಲ್ಲಿ ಬಹಳವಾಗಿ ಪರಿಪೂರ್ಣವಾಗಿ ತುಂಬಿರ್ತಕ್ಕಂತಹ ಶ್ರೀಹರಿಯನ್ನ ಉಬ್ಬಿದ ಮನದಿಂದ, ಅಷ್ಟೇ ಸಂತೋಷದ ಮನದಿಂದ, ಬಹಳವಾಗಿ ತುಂಬಿದ ಮನದಿಂದ ಪರಿಪೂರ್ಣನಾಗಿ ಪೂರ್ಣ ವ್ಯಾಪ್ತನಾಗಿರ್ತಕ್ಕಂತಹ ಶ್ರೀಹರಿಯನ್ನ ಪೂಜಿಸುತ್ತಾ, ಅಲವ ವ್ಯಾಪ್ತನ ಅಂದರೆ ಪರಿಪೂರ್ಣವಾಗಿ ತುಂಬಿರ್ತಕ್ಕಂತಹ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ಈ ಜೀವಿಗಳಷ್ಟೇ ಅಲ್ಲದೇನೆ ಪ್ರತಿಯೊಂದು ಚರಾಚರ ವಸ್ತುಗಳಲ್ಲಿ ಇರ್ತಕ್ಕಂತಹ ಶ್ರೀಹರಿಯ ರೂಪವನ್ನ, ಆ ಪರಿಪೂರ್ಣತ್ವವನ್ನ ಮನ ನೋಡುತ್ತಾ ಮನದಲ್ಲಿ ಹಿಗ್ಗುತ್ತಾ ಪೂಜಿಸಬೇಕು ಅನ್ನುವಂತಹ ಚಿಂತನೆಯನ್ನು ಕೂಡ ಇಲ್ಲಿ ದಾಸಾರ್ಯರು ಇಟ್ಟಿದ್ದಾರೆ. ಹೀಗೆ ಮಹೌಜಸನ ಅಂದರೆ ಆ ಆ ಶಕ್ತಿ ಏನಿದೆಯಲ್ಲ, ಭಗವಂತನ ಆ ಪರಿಪೂರ್ಣವಾದ ಶಕ್ತಿ, ಆ ನಿರ್ಮಾಣ ಮಾಡುವಂತಹ ಪರಿಪೂರ್ಣವಾದ ಶಕ್ತಿಗೆ ಮಹಾ, ಅದು ಒಂದು ಪರಮ ಪರಿಪೂರ್ಣವಾಗಿರುವಂತಹ ಶಕ್ತಿ, ಅದಕ್ಕೆ ಮಹೌಜಸನ ಅಂತಕ್ಕಂತಹ ಮಾತು. ಅಷ್ಟೇ ಅಲ್ಲದೇನೆ ಭಗವಂತನ ಪರಿಪೂರ್ಣತ್ವ ನಮಗೆ ಗೊತ್ತಾಯಿತು. ಯಾಕೆಂದರೆ ಪ್ರತಿಯೊಂದು ಜೀವಿಗಳಲ್ಲಿ, ಅವು ಎಲ್ಲಿಯೇ ಇರಲಿ, ಪ್ರತಿಯೊಂದು ಜೀವಿಗಳಲ್ಲಿ ಭಗವಂತನ ಆ ಶಕ್ತಿ ಸಾಮರ್ಥ್ಯ, ಭಗವಂತನ ನಿರ್ಮಾಣ ಮಾಡುವಂತಹ ಶಕ್ತಿ ಸಾಮರ್ಥ್ಯವನ್ನ ನೋಡಿದ್ವು ನಿನ್ನೆ ದಿನ. ಅದರೊಟ್ಟಿಗೆ ಆಯಾ ಜೀವಿಗಳಲ್ಲಿ ಇದ್ದು ಅವರಲ್ಲಿ ಶಕ್ತಿಯನ್ನ ತುಂಬಿ ಅವರ ಚೇತನಕ್ಕೂ ಕಾರಣವಾಗಿರ್ತಾರೆ ಶ್ರೀಹರಿ. ಇದು ಪರಿಪೂರ್ಣತೆಗೆ ಒಂದು ವ್ಯಾಖ್ಯಾನ. ಯಾಕೆ ಅಂದ್ರೆ ಕೇವಲ ಶಕ್ತಿಯನ್ನ ಹೊಂದಿದ್ದು ಆ ವಸ್ತುವಿನ ನಿರ್ಮಾಣದಲ್ಲಿ ಮಾತ್ರವಲ್ಲ, ಆ ವಸ್ತುವಿನ ನಿಯಮನವನ್ನು ಕೂಡ ಭಗವಂತ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಜೀವಿಗಳ ನಿರ್ಮಾಣ ಮಾಡಿದರು. ಬಹುಚಿತ್ರ ಜಗತ್ ಬಹುದಾಕರಣಾತ್, ವಿಚಿತ್ರವಾಗಿರುವಂತಹ ಜೀವಿಗಳು ಇವೆ, ವಿಚಿತ್ರವಾದ ಆಕಾರದಲ್ಲಿವೆ, ವಿಚಿತ್ರವಾದ ಬಣ್ಣದಲ್ಲಿ ಇವೆ ಅಲ್ವಾ? ವಿಚಿತ್ರವಾದ ಆ ಸ್ಥಳಗಳಲ್ಲಿ ಅವುಗಳು ಇರ್ತಕ್ಕಂತಹ ಸ್ಥಳವೂ ಕೂಡ ಬೇರೆ ಬೇರೆಯೇ. ಹೀಗಾಗಿ ಅಲ್ಲಿ ಇರ್ ಇರುವಂತಹ ಎಲ್ಲ ಜೀವಿಗಳಲ್ಲಿಯೂ ಇದ್ದುಕೊಂಡು ಅವುಗಳಿಗೆ ಚೈತನ್ಯವನ್ನ ಕೊಟ್ಟು ಶಕ್ತಿಯನ್ನ ತುಂಬಿ ಅವುಗಳ ಜೀವನ ನಡೆಸುವಂತೆ ಮಾಡ್ತಕ್ಕಂಥವರು ಕೂಡ ಶ್ರೀಹರಿ. ಅವುಗಳಿಗೆ ಚೈತನ್ಯವನ್ನ, ಆ ಶಕ್ತಿಯನ್ನು ತುಂಬಿಸುವವರು ಶ್ರೀಹರಿಯೇ. ಆದ್ದರಿಂದ ಇಲ್ಲಿ ಶ್ರೀಹರಿಯ ಶಕ್ತಿ ಸಾಮರ್ಥ್ಯವನ್ನ ನಾವಿಲ್ಲಿ ಮಹೌಜಸನ ಅಂತ ಹೇಳ್ತಾ ಇದ್ದಾರೆ ದಾಸಾರ್ಯರು. ಆ ಪರಿಪೂರ್ಣವಾದ ಶಕ್ತಿ, ಆ ವಿಶೇಷವಾದ ಶಕ್ತಿ, ಆ ವಿಶೇಷ ಪರಿಪೂರ್ಣವಾದ ವಿಶಿಷ್ಟವಾದ ಶಕ್ತಿಯನ್ನ ನೋಡಿದ್ರೆ ನಮ್ಗೆ ಏನ್ ಅನಿಸುತ್ತೆ? ಸೋಜಿಗ, ಆಶ್ಚರ್ಯ ಅನ್ಸದೇ ಇರೋಲ್ಲ. ಯಾಕೆ ಅಂದ್ರೆ ಯಾವುದೇ ಒಂದು ವಸ್ತು ಕೂಡ ಇನ್ನೊಂದು ವಸ್ತುವಿನಂತೆ ಇಲ್ವೇ ಇಲ್ಲ. ಎಲ್ಲಿ ಯಾವುದರಲ್ಲಿಯೇ ಆದರೆ ವ್ಯತ್ಯಾಸವಿದೆ. ಹಾಗೆಯೇ ತುಂಬಾ ಸೋಜಿಗ, ಆಶ್ಚರ್ಯ ಪಡುವಂತೆ ಇದೆ, ಸೋಜಿಗವಿದೆ, ಬಹುವಿಧ ವಿಚಿತ್ರವಾಗಿರ್ತಕ್ಕಂತಹ ವಿಧಗಳಲ್ಲಿ ಇವೆ. ಮತ್ತೆ ನೈಜ ವಿಭೂತಿಯ ಈ ಭಗವಂತನ ಪರಿಪೂರ್ಣತ್ವದಿಂದ ಸೃಷ್ಟಿಸಿರ್ತಕ್ಕಂತಹ ಈ ಪ್ರಕೃತಿಯಲ್ಲಿರ್ತಕ್ಕಂತಹ ಜೀವಿಗಳು ಆಯಾ ವಿಭೂತಿ ರೂಪ ಭಗವಂತ ಆ ಜೀವಿಗಳಲ್ಲಿ ಇರ್ತಕ್ಕಂತಹ ಆಯಾ ವಿಭೂತಿ ರೂಪಗಳನ್ನು ಕೂಡ ನಾವು ಚಿಂತನೆ ಮಾಡಬೇಕಾಗಿದೆ. ಇಲ್ಲಿ ಆ ವಿಭೂತಿ ವಿಭೂತಿ ರೂಪ ಅಂದ್ರೆ ಏನು? ಅದಕ್ಕೆ ಈ ವಿಭೂತಿ ಸಂಧಿಯ ಮೊದಲನೆಯ ನುಡಿಯಲ್ಲಿಯೇ ಶ್ರೀ ದಾಸಾರ್ಯರು ಹೇಳ್ತಾ ಇದ್ದಾರೆ, ಹತ್ತು ತರಹದ ವಿಭೂತಿ ರೂಪಗಳನ್ನ ತಿಳಿಸ್ತಾ ಇದ್ದಾರೆ. ಶ್ರೀ ತರುಣಿ ವಲ್ಲಭನ ಪರಮ ವಿಭೂತಿ ರೂಪವ ಕಂಡ ಕಂಡಲ್ಲಿ ತರದಿ ಚಿಂತಿಸುತ್ತ ಮನದಲ್ಲಿ ನೋಡು ಸಂಭ್ರಮದಿ. ನೀತ ಸಾಧಾರಣ ವಿಶೇಷ ಸಜಾತಿ ನೈಜಾಹಿತವು ಸಹಜ ವಿಜಾತಿ ಖಂಡ ಖಂಡ ಬಗೆಗಳ ನರಿತು ಬುಧರಿಂದ. ಶ್ರೀ ತರುಣಿ ವಲ್ಲಭನ, ಶ್ರೀ ತರುಣಿ, ತರುಣಿ ಅಂದ್ರೆ ಆ ಸುಂದರಿ ಶ್ರೀ ರಮಾದೇವಿಯರ, ಶ್ರೀ ಮಹಾಲಕ್ಷ್ಮೀ ದೇವಿಯರ ವಲ್ಲಭ ಪತಿ ಆಗಿರುವಂತಹ ಶ್ರೀ ಹರಿಯ ಈ ವಿಭೂತಿ ರೂಪಗಳನ್ನ, ಪರಮ ವಿಭೂತಿ, ಶ್ರೇಷ್ಠವಾಗಿರುವಂತಹ ವಿಭೂತಿ ರೂಪಗಳನ್ನ ಈ ನುಡಿಯಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಆ ಹತ್ತು ವಿಭೂತಿ ರೂಪಗಳನ್ನು ಹೇಗೆ ಆ ವಿಭೂತಿ ರೂಪವನ್ನು ಕಂಡ ಕಂಡಲ್ಲಿ ತಿಳಿಯಬೇಕು ಅಂತ, ಯಾವ ಯಾವ ವಸ್ತುಗಳನ್ನು ನೋಡ್ತಾ ಇದ್ದೇವೋ ಆಯಾ ವಸ್ತುಗಳಲ್ಲಿ ಭಗವಂತನ ಅಸ್ತಿತ್ವವಿದೆ, ಭಗವಂತನ ಆ ವ್ಯಾಪ್ತತ್ವವಿದೆ ಎನ್ನುವಂತಹ ಚಿಂತನೆಯನ್ನು ಮಾಡುತ್ತಾ ಸಂಭ್ರಮದಿಂದ ಶ್ರೀಹರಿಯನ್ನು ಪೂಜಿಸಬೇಕು. ಆ ವಿಭೂತಿ ರೂಪಗಳಲ್ಲಿ ನೀತ, ಸಾಧಾರಣ, ವಿಶೇಷ, ಸಜಾತಿ, ನೈಜ, ಅಹಿತ, ಸಹಜ, ವಿಜಾತಿ, ಖಂಡ ಮತ್ತು ಅಖಂಡ, ಹೀಗೆ ಹತ್ತು ಬಗೆಗಳನ್ನು ಅಲ್ಲಿ ದಾಸಾರ್ಯರು ತಿಳಿಸಿದ್ದಾರೆ. ಅದನ್ನು ಜ್ಞಾನಿಗಳಿಂದ ತಿಳಿಯಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಹೀಗೆ ಆ ನೈಜ ವಿಭೂತಿಯ ಈ ಈ ಭಗವಂತನ ಆ ವಿಶೇಷವಾದ ವಿಭೂತಿ ಚಿಂತನೆಯನ್ನು ಪ್ರತಿಯೊಂದು ಚರಾಚರ ವಸ್ತುಗಳಲ್ಲಿಯೂ ಮಾಡಬೇಕು ಅಂತ ಹೇಳ್ತಾ, ಹೇಗೆ ಪೂಜಿಸುತ್ತಾ ಅನುದಿನ ಭಗವಂತನ ಚಿಂತನೆಯನ್ನ ಮಾಡ್ತಾ ಪೂಜಿಸುತ್ತಾ ರಾಜಿಸುತ್ತಿಪ್ಪುದೇ. ಅಂದರೆ ಈ ನೈಜ, ಈ ಸಹಜವಾಗಿ ವಿಭೂತಿ ರೂಪದಲ್ಲಿ ಇರ್ತಕ್ಕಂತಹ ತತ್ತದ್ರೂಪದಲ್ಲಿ ತನ್ ತನ್ನಾಮಕನಾಗಿ ತದ್ಭಿನ್ನನಾಗಿರ್ತಕ್ಕಂತಹ ಭಗವಂತನ ಚಿಂತನೆಯನ್ನ ಶ್ರೀ ನಾರಾಯಣನ ವಿಭೂತಿ ರೂಪಗಳನ್ನು ಪೂಜಿಸುತ್ತಾ ಬ್ರಹ್ಮಾಂಡ ಮತ್ತು ಪಿಂಡಾಂಡದೊಳಗೆ ನಿತ್ಯದಲ್ಲಿ ವಿರಾಜಿಸುತ್ತಿಪ್ಪುದೇ. ನೋಡಿ, ಈ ಬ್ರಹ್ಮಾಂಡದಲ್ಲಿಯೂ ಕೂಡ ಭಗವಂತನ ಚಿಂತನೆ ಇದೆ, ಅಲ್ಲಿ ಇರುವಂತಹ ವಸ್ತುಗಳಲ್ಲಿಯೂ ಕೂಡ ಭಗವಂತನ ಚಿಂತನೆಯನ್ನ ಮಾಡಬೇಕು. ಅದರೊಟ್ಟಿಗೆ ಈ ಪಿಂಡಾಂಡದಲ್ಲಿಯೂ ಈ ದೇಹದಲ್ಲಿಯೂ ಕೂಡ ಭಗವಂತನ ಚಿಂತನೆಯನ್ನ ಮಾಡ್ತಾ ಇರಬೇಕು ಅಂತಕ್ಕಂತಹದ್ದನ್ನು ಇಲ್ಲಿ ದಾಸಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ನೋಡಿ, ಹಿಂದಿನ ನುಡಿಗಳಲ್ಲಿ ಪ್ರತಿಯೊಂದು ಜೀವಿಗಳಲ್ಲಿಯೂ ಕೂಡ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಇದ್ದು ಸ್ತ್ರೀ ಮತ್ತು ಪುರುಷರ ರೂಪದ ಪುರುಷ ರೂಪದಲ್ಲಿ ಇದ್ದು ಭಗವಂತ ಎಲ್ಲ ಕಾರ್ಯಗಳನ್ನು ತಾನು ಮಾಡಿ ಮಾಡಿಸ್ತಾ ಇದ್ದಾರೆ ಎನ್ನುವುದನ್ನು ಚಿಂತನೆ ಮಾಡಿಸಿದ್ರು. ತದನಂತರದಲ್ಲಿ ಈಗ ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂತಹ ಎಲ್ಲ ಬಗೆಯ ಜೀವಿಗಳಲ್ಲಿಯೂ ಕೂಡ ಭಗವಂತನ ವ್ಯಾಪ್ತತ್ವವಿದೆ, ಆ ವಿಭೂತಿ ರೂಪಗಳನ್ನು ಚಿಂತಿಸಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಹೀಗೆ ಬ್ರಹ್ಮಾಂಡ ಮತ್ತು ಪಿಂಡಾಂಡದೊಳಗೆ ಭಗವಂತನ ಚಿಂತನೆ, ಆ ಇರುವಿನ ಭಗವಂತನ ಇರುವಿನ ಅರಿವು ನಮಗಾಗಬೇಕು. ಆ ರೀತಿಯಾಗಿ ಚಿಂತನೆ ಮಾಡಬೇಕು. ಹೇಗೆ ನಿತ್ಯದಲ್ಲೇ ವಿರಾಜಿಸುತ್ತಿಪ್ಪುದೇ, ಈ ರೀತಿಯಾಗಿ ಭಗವಂತನ ಚಿಂತನೆಯನ್ನು ದಿನ ದಿನವೂ ಮಾಡಬೇಕು ಅಂತ. ಈ ಒಂದು ದಿವಸ ಮಾಡಿ ತದನಂತರದಲ್ಲಿ ಬಿಟ್ಟುವ ಅಲ್ಲಿ ಆ ಪರಿಪೂರ್ಣವಾಗಿರುವಂತಹ ಆಮುಷ್ಮಿಕ ಫಲ ಸಿಗೋಲ್ಲ. ನಾವು ಜೀವಿಸುವುದಕ್ಕೆ ಒಂದು ಆಮುಷ್ಮಿಕ ಫಲ ಬೇಕು ಅನ್ನೋದಾದರೆ ನಾವು ಈ ರೀತಿಯಾಗಿ ಚಿಂತನೆ ಮಾಡಬೇಕು. ಬ್ರಹ್ಮಾಂಡ ಮತ್ತು ಪಿಂಡಾಂಡದೊಳಗೆ ಭಗವಂತನ ಆ ವಿಭೂತಿ ರೂಪವಿದೆ.
ಎನ್ನುವಂತಹ ಚಿಂತನೆಯನ್ನು ಈ ಪ್ರಕಾರವಾಗಿ ಶ್ರೀಮನ್ನಾರಾಯಣನ ಸ್ತೋತ್ರ ಮಾಡ್ತಾ ಆಚರಣೆ ಮಾಡ್ತಾ ಪೂಜಿಸುತ್ತಿಪ್ಪುದೇ ಫಲ ಇದು ಬಾಳ್ದುದಕ್ಕೆ ಅಂತಕ್ಕಂತಹ ಚಿಂತನೆಯನ್ನು ಶ್ರೀದಾಸಾರ್ಯರು ನಮಗೆ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿಭೂತಿಯ ರೂಪ ವಿಭೂತಿ ರೂಪದ ಚಿಂತನೆಯನ್ನು, ಶ್ರೀಹರಿಯ ವಿಭೂತಿ ರೂಪದ ಚಿಂತನೆಯನ್ನು ಗೀತೆಯಲ್ಲಿಯೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾರೆ. ವಿಭೂತಿ ಸಂಧಿ ಎಂದು ಶ್ರೀ ಹರಿಕಥಾಮೃತ ಸಾರದಲ್ಲಿ ಒಂದು ವಿಶೇಷವಾದ ಸಂಧಿಯೇ ಇದೆ, ಬೇರೆಯಾದ ಪ್ರತ್ಯೇಕವಾದ ಸಂಧಿಯೇ ಇದೆ. ಹಾಗಾಗಿ ಭಗವಂತನ ಆ ಚಿಂತನೆಯನ್ನು ಪ್ರತಿಯೊಂದು ಜೀವಿಗಳಲ್ಲಿಯೂ ಕೂಡ ಮಾಡಬೇಕು. ಹೀಗಾದಾಗ ಏನಾಗತ್ತೆ, ಪ್ರತಿಯೊಬ್ಬರಲ್ಲಿಯೂ ನೋಡಿ, ಹಿಂದಿನ ನುಡಿಗಳಲ್ಲಿ ಆ ಪ್ರತಿಯೊಂದು ಅಕ್ಷರಗಳಲ್ಲಿಯೂ ಕೂಡ ಭಗವಂತನ ಚಿಂತನೆಯನ್ನ ಹೇಳಿದ್ರು ದಾಸಾರ್ಯರು. ಈಗ ಪ್ರತಿಯೊಂದು ಜೀವಿಗಳಲ್ಲಿಯೂ ಕೂಡ ನೋಡಿ, ಮನುಷ್ಯರು ಮಾತ್ರವೇ ಅಲ್ಲದೇನೆ ಭೂ, ಜಲ, ಖೇಚರ, ಪ್ರಕ್ಷ ಪಕ್ಷಿಗಳು, ಪ್ರಾಣಿಗಳು, ಹಾಗೆಯೇ ಜಲಚರಗಳಲ್ಲಿಯೂ ಕೂಡ ಭಗವಂತನ ರೂಪದ ಚಿಂತನೆ ಮಾಡಬೇಕು, ಭಗವಂತನ ವಿಭೂತಿ ರೂಪದ ಚಿಂತನೆಯನ್ನ ಮಾಡಬೇಕು ಎಂದು ತಿಳಿಸುವುದಕ್ಕಾಗಿ ಶ್ರೀ ದಾಸಾರ್ಯರು ಈ ನುಡಿಯಲ್ಲಿ ಹೇಳ್ತಾ ಇದ್ದಾರೆ. ತ್ರಿವಿಧ ಜೀವರಲ್ಲಿದ್ದು ರಕ್ಷಣೆ ಮಾಡ್ತಕ್ಕಂಥವರು ಶ್ರೀಹರಿಯೇ ಅನ್ನುವಂತಹ ಚಿಂತನೆ, ಅವರ ಅಂತರ್ಗತರಾಗಿದ್ದುಕೊಂಡು ಶ್ರೀ ಸಕಲ ಜೀವಿಗಳಲ್ಲಿ ಮುಖ್ಯ ಪ್ರಾಣದೇವರು ಇದ್ದೂ ಹಂಸಮಂತ್ರ ಜಪ ಮಾಡುವುದರ ಮುಖಾಂತರವಾಗಿ ಅವರನ್ನ ಚೇತನರು ಅಂತ ಅನಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ತ್ರಿವಿಧ ಜೀವರಲ್ಲಿದ್ದು ಶ್ರೀ ಮುಖ್ಯ ಪ್ರಾಣದೇವರು ಅವರಲ್ಲಿ ಇದ್ದು ಅವರ ಅಂತರ್ಗತರಾಗಿರ್ತಕ್ಕಂಥ ಶ್ರೀಹರಿಯೂ ಅವರಿಗೆ ಪ್ರೇರಕರಾಗಿದ್ದು ಶ್ರೀಹರಿಯೇ ಎಲ್ಲ ಕಾರ್ಯಗಳನ್ನು ನಡೆಸುತ್ತಾ ಎಲ್ಲರನ್ನೂ ಕೂಡ ರಕ್ಷಿಸ್ತಾ ಇದ್ದಾರೆ ಅಂತ ತಿಳಿಯುವುದೇ ಬಾಳಿಗೆ ಒಂದು ಪ್ರಧಾನ ಫಲ, ಮುಖ್ಯವಾಗಿರ್ತಕ್ಕಂತಹ ಫಲ. ಭೂ ಭೂಚರಾದಿ ಪ್ರಾಣಿಗಳಲ್ಲಿ ಹಾಗೆಯೇ ಸಜಾತಿ ವಸ್ತುಗಳಲ್ಲಿ ವಿಶಿಷ್ಟವಾಗಿರ್ತಕ್ಕಂತಹ ರೂಪದಲ್ಲಿಯೂ ಕೂಡ ಸಜಾತಿ ವಿಜಾತಿ ಸಾಧಾರಣ ವಿಶೇಷ ಸ್ಥಾನಗಳನ್ನು ಇಲ್ಲಿಯೂ ಹೇಳ್ತಾ ಇದ್ದಾರೆ. ಶ್ರೀ ಹರಿಕಥಾಮೃತ ಸಾರದ ವಿಭೂತಿ ಸಂಧಿಯಲ್ಲಿಯೂ ಹೇಳ್ತಾ ಇದ್ದಾರೆ, ಹಾಗೆಯೇ ಗೀತಾ ಗ್ರಂಥದಲ್ಲಿಯೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾರೆ. ಹೀಗೆ ಹೇಳಿದ ರೂಪಗಳನ್ನು ಚಿಂತಿಸುತ್ತಾ ಸರ್ವರಕ್ಷಕ, ಜಗದ್ನಿಯಾಮಕ, ಜಗದ್ರಕ್ಷಕ ಎನ್ನುವಂತಹ ಚಿಂತನೆಯನ್ನು ನಾವು ಮಾಡ್ತಾ ಜೀವಿಸಬೇಕು ಎನ್ನುವ ಎಂದು ಈ ನುಡಿಯ ತಾತ್ಪರ್ಯವಾಗಿದೆ. ಮುಂದಿನ ನುಡಿಯಲ್ಲಿ ಶ್ರೀದಾಸಾರ್ಯರು ನಿಮಗೆ ಯಾವ ಚಿಂತನೆಯನ್ನು ತಿಳಿಸ್ತಾ ಇದ್ದಾರೆ ಎನ್ನುವುದನ್ನು ನೋಡುವುದಕ್ಕೆ ನಾಳೆ ಮತ್ತೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ, ಪತಿ ಅಂತರ್ಗತ, ಸಮಸ್ತ ಗುರು ಅಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣ ವಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ ಹರೇ ಶ್ರೀನಿವಾಸ.